ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ಪಟ್ಟಣದ G K B M S ಮೈದಾನದಲ್ಲಿದ್ದೀವಿ. ವಿಶೇಷ ಏನು ಅಂತ ಅಂದ್ರೆ ಈಗ ಧರ್ಮಸ್ಥಳದೊಂದು ಟ್ರೆಂಡ್ ಶುರುವಾಗಿದೆ. ಯಾಕೆ ಅಂತ ಅಂದ್ರೆ J D S, B J P, Congress ಸೇರಿದಂಗೆ ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಧರ್ಮಸ್ಥಳದ ಅಭಿಯಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಮಂಜುನಾಥ ಸ್ವಾಮಿ ಅಣ್ಣಪ್ಪನ ದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ದಿನ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ತಮ್ಮ ಬೆಂಬಲಿಗರ ಜೊತೆಯಲ್ಲಿ ಅವರು ಕಾಂಗ್ರೆಸ್ ಬಾವುಟವನ್ನ ತಮ್ಮ ಕಾರ್ಗಳಿಗೆ ಕಟ್ಕೊಂಡು ಸುಮಾರು ಐನೂರು ಆರುನೂರು ಕಾರ್ಗಳು ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದೆ. ಎಲ್ಲ ಕೂಡ ಪಟ್ಟಣದ G K B M S ಮೈದಾನದಲ್ಲಿ ಆಗಮಿಸಿದ್ದಾರೆ. ಹೇಗಿರುತ್ತೆ, ಇಲ್ಲೊಬ್ರು ಇದ್ದಾರೆ, ಕೇಳ್ತಾ ಹೋಗೋಣ. ಸರ್, ಎಲ್ಲಿ ಹೋಗ್ತಾ ಇದ್ದೀರಾ?
ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ಏನ್ ವಿಶೇಷ?
ಧರ್ಮಸ್ಥಳ ಹೆಗಡೆಯವರಿಗೆ ಬೆಂಬಲ ಸೂಚಿಸಿ ನಾವು ಕಾಂಗ್ರೆಸ್ನವರು ಕೂಡ ಅವ್ರ ಜೊತೆ ಇದ್ದೀವಿ ಅಂತ ಸಂದೇಶ ನೀಡೋಕ್ಕೆ.
ಓಕೆ ಸ್ನೇಹಿತರೆ ಕೇಳಿ, ಇದು ಇವ್ರ ಮಾತಾಗಿದೆ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಧರ್ಮಸ್ಥಳದ ಮಂಜುನಾಥನ ಭಕ್ತರಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮಂಜುನಾಥ ಅಂತ ಅಂದ್ರೆ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು, ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು. ಭಕ್ತಿಯಿಂದ ಮಂಜುನಾಥನನ್ನ ಪ್ರಾರ್ಥನೆ ಮಾಡಬೇಕು, ತಮ್ಮ ಕಷ್ಟಗಳೆಲ್ಲ ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ರೆ ಮಂಜುನಾಥನ ವಿಚಾರ ರಾಜಕೀಯ ಆಗಿದೆ. ಪ್ರತಿಯೊಬ್ಬರು ಕೂಡ ಈಗ B J P, Congress, J D S ಎಲ್ಲರೂ ಕೂಡ ಮುಗಿದಿದೆ. ಸೌಜನ್ಯ ಪ್ರಕರಣವನ್ನ ಯಾವ ರೀತಿ ತನಿಖೆ ಮಾಡ್ತಾರೆ, ಮತ್ತೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ತಾರಾ ಇಲ್ಲ ಅಂತ ಅಂದ್ರೆ ಆ ಧರ್ಮಸ್ಥಳ ಮಂಜುನಾಥನಿಗೆ ಏನು ಆಪಾದನೆ ಇದೆ ಅದನ್ನೆಲ್ಲ ದೂರ ಮಾಡ್ತಾರ ಅಂತ ಕಾದು ನೋಡ್ಬೇಕಿದೆ. ಈಗ ಕುಣಿಗಲ್ ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರು ನಮ್ಮ ಜೊತೆಲಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತಾರೆ ಕೇಳ್ತಾ ಹೋಗೋಣ.
ಧರ್ಮಸ್ಥಳದ ಯಾತ್ರೆ ಧರ್ಮದ ನೈತಿಕವಾದಂಥ ಬೆಂಬಲವನ್ನು ಕೊಡಬೇಕು ಅಂತೇಳಿ ಇದ್ದಂಥ ಗೊಂದಲಗಳನ್ನು ನಿವಾರಣೆ ಮಾಡಲಿಕ್ಕೆ ಏನು ಸರ್ಕಾರದವರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿರೋಂಥ ಅದನ್ನು ಆರೋಪ ಮಾಡ್ತಿರೋಂಥ ಬಿ ಜೆ ಪಿಗೆ ಉತ್ತರವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಕರ್ನಾಟಕದ ಪೊಲೀಸವರ ಕಾರ್ಯನಡೆಗಳು ಮತ್ತು ಅವರು ತೆಗೆದುಕೊಂಡಂಥ ಸಾಕಷ್ಟು ತನಿಖೆಗಳು ಸಮಗ್ರವಾಗಿ ತನಿಖೆ ಮಾಡ್ತಾರೆ ಅನ್ನೋದೊಂದು ಬಿ ಜೆ ಪಿಯವರಿಗೆ ತಿಳುವಳಿಕೆ ಬೇಕು ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇವತ್ತು ಒಬ್ಬ ಕರ್ನಾಟಕದ ಶಾಸಕನಾಗಿ ನಮ್ಮ ಧರ್ಮವನ್ನು ಎತ್ತಿಡಿಲಿಕ್ಕೆ ನಾವಿದ್ದೇವೆ, ನಾವು ಸಹ ಧರ್ಮಸ್ಥಳವನ್ನು ನಂಬ್ತೇವೆ, ಮಂಜುನಾಥನ ಭಗವಂತನ ಆಶೀರ್ವಾದ ನಮಗೂ ಬೇಕು. ಇಂದು ಇದು ಬಿ ಜೆ ಪಿಯವರು ಸೊತ್ತು ಮಾತ್ರವಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಹಿಂದುತ್ವ ಬಿಜೆಪಿಯವರ ಸ್ವತ್ತು ಅಲ್ಲ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನ ಶಾಂತಿ, ನೆಮ್ಮದಿ ಮತ್ತು ಸಂತೋಷದಿಂದ ಸಮಾಜದ ಒಡಕನ್ನು ಮಾಡ್ದಲೆ ನಾವೆಲ್ಲ ಜಾತ್ಯತೀತ ಚಿಂತನೆಯಲ್ಲಿ ಇದ್ದೇವೆ ಅನ್ನೋದು ಒಂದು ಕಡೆ ಆದರೆ, ಧರ್ಮಸ್ಥಳಕ್ಕೆ ಬಂದಿರೋ ಆರೋಪಗಳನ್ನು ನಿವಾರಣೆ ಮಾಡೋಂಥದ್ದು ಮಂಜುನಾಥನ ಭಗವಂತನಿಗೆ ಹಲವಾರು ಶಕ್ತಿ ಇರೋಂಥ ಹಿನ್ನೆಲೆಯಲ್ಲಿ ಗೆದ್ದು ಬರ್ತಾನೆ ಅನ್ನೋದನ್ನು ಭಾವಿಸ್ತೇವೆ. ಆ ಕಾರಣಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ನಾವು ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಒಕ್ಕಲು ಕೇಳಿದಂಥ ಹಿನ್ನೆಲೆಯಲ್ಲಿ ನಾವೆಲ್ಲ ಹೊರಟಿದ್ದೇವೆ.
ಎಷ್ಟು ಜನ ಹೋಗ್ತಾ ಇದ್ದಾರೆ?
ನೋಡ್ಬೇಕು, ನೀವೇ ನೋಡ್ಬೇಕು, ನೀವೇ ಎಣಿಸ್ಬೇಕು ಗಾಡಿ. ನನಗೆ ನಾನನ್ನ ಗಾಡಿ ಎಷ್ಟಿದೆ ಅಂತ ಹೇಳಕ್ ಹೋಗಲ್ಲ. ಎಲ್ಲ ಒಂದು ಮುನ್ನೂರು ಜನ ಏನೋ ರಿಪೋರ್ಟ್ ಆಗಿದ್ದಾರೆ ಅಂತೆ ಕಾರ್ಗಳು.
ಇಲ್ಲ ಸರ್, ನಾನ್ನೂರ ಐವತ್ತು ರಿಪೋರ್ಟ್ ಆಗಿದೆ.
ಈಗೇನೋ
ಈಗ ಮುನ್ನೂರು ಈಗ ಮುನ್ನೂರು ರಿಪೋರ್ಟ್ ಆಗಿದೆ.
ಸೋನಿಯಾ ಸೋನಿಯಾ ಗಾಂಧಿ ಅವರು ಮಧ್ಯಪ್ರವೇಶ ಮಾಡಬೇಕು ಅಂತ ಒತ್ತಾಯಿಸಿ ಪತ್ರಗಳೆಲ್ಲ ಬರೀತಾ ಇದ್ದಾರೆ.
ಈಗ ನಾನ್ನೂರು ನಾನ್ನೂರು.
ಸೋನಿಯಾ ಗಾಂಧಿ ಅವರು ಈ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನಾನದು ಓದಿಲ್ಲ. ಅದು ಕೆಲವರು ಯಾವ ರೀತಿ ಏನು ಬರ್ದಿದ್ದಾರೆ ಅಂತ ತಿಳಿದಲ್ಲೇ ನಾನು ಮಾತಾಡ್ಕೂಡ್ದು. ಇವತ್ತು ತನಿಖೆ ಮಾಡ್ತಾ ಇದ್ದಾರೆ, ಪಾರದರ್ಶಕವಾಗಿ ತನಿಖೆ ಆಗಬೇಕು ಅನ್ನೋದನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗಡೆ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನ ಸ್ವಾಗತ ಮಾಡಿರೋಂಥದ್ರಲ್ಲಿ ಇನ್ನು ಮತ್ತೇನು ಮಾತಾಡೋದು ಅಂತ ಕೇಳ್ತೇನೆ ನಾನು.
ಸೌಜನ್ಯ ಮನೆಗೆ ಹೋಗ್ತೀರಾ ಸರ್?
ಇಲ್ಲ, ನನಗೆ ಅದ್ರದ್ದು ನನಗೆ ಅದ್ರ ಬಗ್ಗೆ ನಾನು ಅದನ್ನ ಆ ಥರ ಸದ್ಯದಲ್ಲಿ ಧರ್ಮಸ್ಥಳಕ್ಕೆ ಮಾತ್ರ ಹೋಗಿ ವೀರೇಂದ್ರ ಹೆಗಡೆ ಅವ್ರು ಭೇಟಿ ಮಾಡ್ಕೊಂಡು ಮಂಜುನಾಥನ ದೇವರ ಆಶೀರ್ವಾದನ ಪಡ್ಕೊಂಬರೋದಷ್ಟೇ ನಮ್ಮ ಗುರಿ.
ಸ್ನೇಹಿತರೆ, ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಮುಸಲ್ಮಾನರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಈ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಮುಸಲ್ಮಾನರು ಹೋಗೋದ್ರಿಂದ ಮುಸಲ್ಮಾನರು ಕೂಡ ನಮ್ಮ ಜೊತೆಲಿದ್ದಾರೆ. ಹಾಗಾಗಿ ಆ ಮುಸಲ್ಮಾನರ ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳ್ತಾ ಹೋಗೋಣ. ಸರ್, ಈಗ ನೀವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಾ, ನೀವು ಮುಸಲ್ಮಾನರಿದ್ದೀರಾ, ಹಾಗಾಗಿ ನಿಮ್ಗೆ ಏನನ್ಸುತ್ತೆ?
ಸರ್, ಏನು ಎನ್ಸೋಕ್ಕೆ ಇಲ್ಲ, ಚೆನ್ನಾಗಿದೆ. ನಮ್ಮ ಎಮ್ ಎಲ್ ಎ ಚೆನ್ನಾಗಿ ಕ್ಷೇತ್ರಕ್ಕೆ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಗೌರವ ಕೊಟ್ಬಿಟ್ಟು ಹೋಗ್ತೀನಿ. ಆ ಥರ ಏನಿಲ್ಲ ಮನುಷ್ಯನಲ್ಲಿ. ದೇವಸ್ಥಾನ ದೇವರು ಅಂದರೆ ಒಂದೇ ಅನ್ನಕ್ಕೆ ದೇವ್ರು ಅಂದರೆ ದೊಡ್ಡ ದೇವರು ಅವಂತ ಆಯಿತು.
ದೇವರೊಬ್ಬನೇ ನಾಮ ಎಲ್ಲ ಓಂತೀರ ನೀವು?
ಆ ಥರ ಏನು ಮನುಷ್ಯನಲ್ಲಿ ಏನು ಇಟ್ಟುಕೊಂಡು ನಾವು ಹೋಗ್ತಾ ಇಲ್ಲ. ಒಂದೇ ಅಂದರೆ ದೇವಸ್ಥಾನ ಅಂದರೆ ಅದನ್ನು ಇದು ಮಾಡಬೇಕು. ಯಾರಾದರೆ ಇದ್ದರೆ ಆ ಥರ ಏನು ಮಾಡೋಕ್ಕೆ ಅವಶ್ಯಕತೆ ಇಲ್ಲ.
ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಇದು ಒಂದು ಪಕ್ಷದ ದೇವರಲ್ಲ, ಎಲ್ಲ ಪಕ್ಷದವ್ರಿಗೂ ದೇವರೇ ಮಂಜುನಾಥ ಅಂದಮೇಲೆ. Congress J J D S B J ಪಿಯವರಿಗೆ. ಆದ್ದರಿಂದ ಈ ಧರ್ಮದ ವಿಚಾರದಲ್ಲಿ ಯಾರೂ ಸಹ ತಪ್ಪು ಸಂದೇಶ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಸಹ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನಾವು ಮುನ್ನೂರು ಕಾರ್ನಲ್ಲಿ ರ್ಯಾಲಿ ನಡೆಸ್ತಾ ಇದ್ದೀವಿ. ಆ ಮಂಜುನಾಥ ಎಲ್ಲ ಪಕ್ಷದವರು ಸದ್ಬುದ್ಧಿ ಕೊಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸ್ನೇಹಿತರೆ, ಕುಣಿಗಲ್ ಪಟ್ಟಣದ G K B M S ಮೈದಾನದಲ್ಲಿ ಈ ಎಲ್ಲ ಕಾರ್ಗಳು ಹೊರಡ್ತಾ ಇದೆ. ಸುಮಾರು ಆರ್ನೂರಿಂದ ಏಳ್ನೂರು ಕಾರು ಧರ್ಮಸ್ಥಳದ ಅತ್ತ ಪಯಣ ಬೆಳೆಸಿದೆ. ಸೌಜನ್ಯ ಪ್ರಕರಣ, ಧರ್ಮಸ್ಥಳದ ಮಂಜುನಾಥನಿಗೆ ಏನು ವರ್ಷಿದಂತಹ ಆಪಾದನೆಗಳ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ವಂದನೆಗಳು.